ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇದು ಹುಣ್ಣಿಮೆಯ ದಿನದಂದು ನನ್ನ ಸ್ನೇಹಿತೆ ದೀಪಾ ಅವರ ಮನೆಯಲ್ಲಿ ನಡೆದ ಸತ್ಯನಾರಾಯಣ ಸ್ವಾಮಿ ಪೂಜೆಯ ವ್ಲಾಗ್. ನೋಡಿ, ದೇವರ ಮೇಲಿನ ಭಕ್ತಿಯನ್ನು ವ್ಯಕ್ತಪಡಿಸಲು ಹಲವಾರು ಮಾರ್ಗಗಳಿವೆ. ಕಷ್ಟ ಸುಖ ಎಂತಹ ಎಂತಹ ಮಾರ್ಗವಾದರೂ ಅದಕ್ಕೆ ದೇವರ ಕೃಪಾ ಬೇಕೇ ಬೇಕು. ಕೆಟ್ಟ ಸಮಯವಿದ್ದರೆ ಅದನ್ನು ದೂರ ಮಾಡಲು ಹಾಗೂ ಒಳ್ಳೆಯ ಕಾರ್ಯಕ್ರಮಕ್ಕೂ ಮುನ್ನ ಯಾವುದೇ ಅಡೆತಡೆಗಳು ಬಾರದೆಂದು ಹಿಂದೂಗಳು ನಡೆಸುವ ಪೂಜೆ ಅಂದರೆ ಅದೇ ಸತ್ಯನಾರಾಯಣ ಸ್ವಾಮಿಯ ಪೂಜೆ. ಸಾಮಾನ್ಯವಾಗಿ ತಿಂಗಳ ಹುಣ್ಣಿಮೆಯ ದಿನದಂದು ಈ ಪೂಜೆ ನಡೆಸ್ತಾರೆ. ಶ್ರೀ ವಿಷ್ಣುವಿನ ಇನ್ನೊಂದು ಹೆಸರು ನಾರಾಯಣ. ಯಾವಾಗಲೂ ಸತ್ಯವನ್ನೇ ಸಂಕೇತಿಸುವ ಹೆಸರು ಸತ್ಯನಾರಾಯಣ ಅಂತ ಕೂಡ ಹೇಳಲಾಗುತ್ತದೆ. ಸತ್ಯನಾರಾಯಣ ಪೂಜೆಯು ಹಿಂದೂ ದೇವರಾದ ವಿಷ್ಣುವಿಗೆ ಸಮರ್ಪಿತವಾದ ಪೂಜೆ ಆಗಿದೆ. ಅನೇಕ ಜನರು ಒಂದು ಮಂಗಳಕರ ಸಂದರ್ಭದಲ್ಲಿ ಅಥವಾ ಜೀವನದಲ್ಲಿ ಯಾವುದೇ ಯಶಸ್ಸು ಸಿಗಲೆಂದು ಈ ಪೂಜೆನ ಮಾಡ್ತಾರೆ. ಈ ಸತ್ಯನಾರಾಯಣ ಸ್ವಾಮಿ ಪೂಜೆಯ ಒಂದು ಹಿನ್ನೆಲೆಯ ಕಥೆಯನ್ನು ತಿಳ್ಕೊಳ್ಳೋಣ. ಕೃತಯುಗದಲ್ಲಿ ಅಂತ್ಯಕಾಲ ಸಮೀಪಿಸುತ್ತಿದ್ದಂತೆ ವಿಂಧ್ಯ ಪರ್ವತದ ದಕ್ಷಿಣ ದೇಶದ ಭಾಗದಲ್ಲಿ ಒಬ್ಬ ಸತ್ಯವ್ರತ ಮಹಾರಾಜನು ಪ್ರಳಯ ಕಾಲದಲ್ಲಿ ಅಂತ್ಯದಲ್ಲಿ ಜೀವಿಸುತ್ತಿದ್ದು, ಸಾವು ಬದುಕಿನೊಡನೆ ಹೋರಾಟದಲ್ಲಿರುವಾಗ ನಾರದರು ಅಲ್ಲಿಗೆ ಪ್ರತ್ಯಕ್ಷ ಆಗ್ತಾರೆ. ಆಗ ಕೇಳ್ತಾರೆ ನಾರದರು, ಅಯ್ಯ ರಾಜ, ಈ ಸಾವು ಬದುಕಿನೊಡನೆ ಹೋರಾಡುತ್ತಿರುವೆಯಲ್ಲ, ಏನಿದು ಅಂತ ಕೇಳಿದಾಗ ಆಗ ರಾಜನು ಮಹರ್ಷಿಗಳಿಗೆ ವಂದಿಸಿ ನನಗೆ ಮೋಕ್ಷ ದೊರಕುವ ಮಾರ್ಗವನ್ನು ಕರುಣಿಸಿ ಅಂತ ಪ್ರಾರ್ಥಿಸ್ಕೊಳ್ತಾರೆ. ಆಗ ನಾರದರು, ಅಯ್ಯ ಸತ್ಯವ್ರತ ಮಹಾರಾಜ, ನೀನು ಇಹಲೋಕದಲ್ಲಿ ಸಾಧನವಾದ ನಾರಾಯಣ ವ್ರತವನ್ನು ಮಾಡು ಅಂತ ಹೇಳ್ತಾರೆ. ಸತ್ಯದೇವರ ಮೂಲ ಮಂತ್ರ ಕೂಡ ಅವರಿಗೆ ಉಪದೇಶಿಸಿ ಶ್ರೀಚಕ್ರದಲ್ಲಿ ಆರಾಧನೆ ಮಾಡುವ ಕ್ರಮ ಬೋಧಿಸಿ ಅಂತರ್ಧಾನರಾಗ್ತಾರೆ. ಅನಂತರ ಸತ್ಯವ್ರತನು ಸ್ವಾಮಿಯನ್ನು ಧ್ಯಾನಿಸುತ್ತಾ ಅನನ್ಯವಾಗಿ ಜಪಿಸ್ತಾರೆ. ಆಗ ಸ್ವಾಮಿಯು ಪ್ರತ್ಯಕ್ಷನಾಗಿ ಬಂದು, ಸತ್ಯವ್ರತ ರಾಜನೇ, ಈ ಕಲಿಯುಗವು ಅಂತ್ಯವಾಗುತ್ತಿದೆ, ಇನ್ನು ಮುಂದೆ ನೀನು ನನ್ನನ್ನೇ ಭಜಿಸಿ ವೈಕುಂಠವನ್ನು ಸೇರು ಅಂತ ಆದೇಶಿಸ್ತಾರೆ. ಆಗ ರಾಜನು, ಸ್ವಾಮಿ, ಯುಗಾಂತ್ಯದಲ್ಲಿ ನೀನು ಕಾಣಿಸಿ ಆಶೀರ್ವದಿಸಿದೆ, ಆದರೆ ನಾನು ಕೈಯಾರ ನಿನ್ನ ಪೂಜೆಯನ್ನು ಮಾಡದೆ ಹೋದೆನಲ್ಲ ಅಂತ ದುಃಖಿಸ್ತಾರೆ. ಆಗ ಸ್ವಾಮಿಯು, ರಾಜನೇ, ಮುಂದೆ ನೀನು ವೈವಸ್ವತ ಮನುವಾಗಿ ಹುಟ್ಟಿ ಕಲಿಯುಗದಲ್ಲಿ ನನ್ನನ್ನು ಆರಾಧಿಸಿ ಪುಣ್ಯ ಪಡೆಯುವುದು ಅಂತ ಹೇಳಿ ಅವರು ಅಂತರ್ಧಾನರಾಗ್ತಾರೆ. ಅದರಂತೆ ಕಲಿಯುಗದಲ್ಲಿ ವೈವಸ್ವತ ಮನುವಾಗಿ ಹುಟ್ಟಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿ ಕಲಿಯುಗದ ಪ್ರತ್ಯಕ್ಷ ದೈವತೆ ಅಂತ ಅನ್ನಿಸ್ತಾರೆ. ಹೀಗೆ ಈ ಕಥೆಯೊಂದಿಗೆ ಸತ್ಯನಾರಾಯಣ ಸ್ವಾಮಿ ಒಂದು ಪೂಜೆಯ ಒಂದು ಕಥೆ ಮುಗಿಯಿತು. ಹಾಗೆ ನೋಡಿ ಫ್ರೆಂಡ್ಸ್, ಎಲ್ಲಿ ನೀವು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗ್ತೀರೋ ಅಲ್ಲಿ ಪ್ರಸಾದ ತೊಗೊಳ್ದೆ ಯಾರೂ ಹಾಗೆ ಹೋಗಬೇಡಿ, ಖಂಡಿತ ಪ್ರಸಾದ ತೊಗೊಂಡೇ ಹೋಗಿ. ಹಾಗೆ ನೋಡಿ, ನನ್ನ ಸ್ನೇಹಿತೆಯ ಮನೆಯಲ್ಲಿ ತುಂಬ ವೈಭವವಾಗಿ ಪೂಜೆನ ಮಾಡಿದರು. ಬಹಳ ಖುಷಿಯಾಯಿತು ನೋಡಿ. ಕಥೆಯೆಲ್ಲ ಕೇಳಾದಮೇಲೆ ನಾವು ಪ್ರಸಾದನ ಸ್ವೀಕರಿಸಿದ್ವಿ. ಹಾಗೆ ಕುಂಕುಮ ಕೊಡೋ ಪದ್ಧತಿ ಇರುತ್ತಲ್ವ, ಆ ಕುಂಕುಮ ಕೊಟ್ಟಾಗ ಅವರು ಎಲ್ಲರಿಗೂ ಭಗವದ್ಗೀತೆ ಬುಕ್ಕನ್ನು ಕೊಟ್ಟರು. ಅದನ್ನು ತಗೊಂಡು ನನಗೆ ಭಾಳ ಖುಷಿಯಾಯಿತು. ಹೀಗೆ ನನ್ನ ವ್ಲಾಗ್ ಮುಗೀತು. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. Thank you, thank you so much.